ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ತನ್ನ ಜೊತೆಯೇ ಇನ್ನಿಬ್ಬರನ್ನಾದರೂ ಯಶಸ್ಸಿನ ದಾರಿಯಲ್ಲಿ ನಡೆಸಬೇಕೆಂದು ನಿರ್ಧರಿಸು. ನಿನಗೆ ಸ್ವಂತವಾಗಿರುವುದು ನಿನ್ನದಾಗಿಯೇ ಇರುತ್ತದೆ. ನಿನ್ನಿಂದ ಬೇರೆಯವರ ಜೀವನದಲ್ಲೂ ಬೆಳಕಿರಲಿ. ಅವರು ನಿನಗೆ ಕೃತಜ್ಞತೆಯನ್ನು ನೀಡದಿದ್ದರೂ ಸರಿ, ಸತ್ಯವನ್ನು ಬದಲಾಯಿಸಲು ಸಾಧ್ಯವಿಲ್ಲವೆಂದು ತಿಳಿದುಕೋ. ನೀನು ಮಾಡುವ ಕಾರ್ಯವೇ ಮುಖ್ಯ, ನಿನ್ನ ಪುಣ್ಯಗಳು ಮಾತ್ರವೇ ಮುಖ್ಯ. ನಿನಗೆ ಏನು ನೀಡಬೇಕೋ ನಾನು ಖಂಡಿತವಾಗಿಯೂ ನೀಡುತ್ತೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.